ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೊಂದು ಭಾಳ ಹೆಲ್ಪ್ಫುಲ್ ಆಗಿರುವಂತಹ ರೆಸಿಪಿ ತೊಗೊಂಡು ಬಂದೀವಿ ರೀ. ಈಸಿ ಐತಿ ಮತ್ತು ಇನ್ಸ್ಟಂಟ್ನೂ ಐತ್ರಿ, ಹಂಗೆ ಹೆಲ್ಪ್ಫುಲ್ಲೂ ಐತ್ರಿ. ನಿಮಗೆ ನಾವು ಭಾಳ ಸಲ ತೋರಿಸಿದಂಗೆ ಉಳಿದ ಅನ್ನದಿಂದ ಯಾವ್ಯಾವ ರೀತಿ ರೆಸಿಪಿಗಳನ್ನ ಮಾಡಬೇಕು ಅಂತೇಳಿ ಭಾಳ ಸಲ ಹೇಳಿಬಿಟ್ಟೇವ್ರಿ. ಹಂಗೆ ಅದ ಲಿಸ್ಟಿಗೆ ಇನ್ನೊಂದನ್ನು ಆ್ಯಡ್ ಮಾಡ್ಕೊಂಡ್ಬಿಡ್ರಿ. ಭಾಳ ಮಸ್ತಾಗಿರುವಂತಹ ಈ ಒಂದು ವಡೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುವಂತಹ ರೆಸಿಪಿ ಐತ್ರಿ. ಹಾಗಾದ್ರೆ ಹೆಂಗೆ ಮಾಡೋದಂತೇಳಿ ನಾವು ತೋರಿಸ್ತೀವಿ. ಅದಕ್ಕಿಂತ ಮೊದಲ ನೀವೇನ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಏನು ಮಾಡಿರಿ ಅಂತಂದ್ರೆ ಎಷ್ಟು ಮನ್ಯಾಗ ಅನ್ನ ಉಳ್ದಿರ್ತೈತಿರೋ ಅದನ್ನು ನೀವು ತಗೋರಿ. ಅದಕ್ಕೆ ಸ್ವಲ್ಪ ಸಣ್ಣಂಗೆ ಕಟ್ ಮಾಡಿ ಕ್ಯಾಪ್ಸಿಕಮ್, ಹಂಗೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿ, ನೆಕ್ಸ್ಟ್ ಮೆಣ್ಸಿಕಾಯಿ ಒಂದು ಈಟ ಸಣ್ಣಗೆ ಹೆರ್ಚಿ, ಹಂಗೆ ಕರಿಬೇವನ್ನು ನಾವು ಸ್ವಲ್ಪ ದಮ್ಮಂಗೆ ಹೆರ್ಚಿ ನಾವು ಹಾಕೋಣ. ಆಮೇಲೆ ಅದಕ್ಕೊಂದು ಇಟ್ಟು ಏನು ಮಾಡೋಣಪ್ಪ ಅಂತಂದ್ರೆ ಶುಂಠಿ ತುರಿ ಹಾಕಿರ ಟೇಸ್ಟ್ ಭಾಳ ಭಾರಿ ಬರ್ತೈತೆ ರೀ. ಅದಕ್ಕೆ ಸ್ವಲ್ಪ ಶುಂಠಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ನಾವು ಸೇರ್ಸೋಣ. ಮುಂದಕ್ಕೆ ಅದ್ರಾಗ ರೀ ಒಂದೀಟ ಅರಿಶಿನ ಪುಡಿ, ಹಂಗೆ ಕೆಂಪು ಖಾರದ ಪುಡಿ. ಅರಿಶಿನ ಪುಡಿ ಕೆಂಪು ಖಾರದ ಪುಡಿ ನಿಮಗೆ ಎಷ್ಟು ಬೇಕೋ ನೋಡಿ ಅಷ್ಟು ನೀವು ಹಾಕ್ರಿ. ಅದ್ರ ಜೊತೆ ಏನು ಮಾಡಿರಿ ಅಂತಂದ್ರೆ ಒಂದು ಎರಡು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನು ನಾವು ಸೇರ್ಸೋಣ. ಹಂಗೆ ಒನ್ ತರ್ಡ್ ಕಪ್ ಕಡಲೆ ಹಿಟ್ಟನ್ನು ನಾವು ಸೇರ್ಸೋಣ. ಅಂದ್ರೆ ಈಗೆಲ್ಲ ನಾವು ಮಾಡ್ತಿರ್ತೀವಿ, ಯಾವಾಗ ಯಾವಾಗ ಹಿಂಗೆ ಉಳಿದ್ರ ಅಂತಂದ್ರೆ ಅದನ್ನು ಸೇರ್ಸ್ಕೊಂಡು ಮಾಡೋದು ಭಾಳ ಮಸ್ತ್ ಆಕೈತ್ರಿ ಮತ್ತು ಹೆಲ್ಪ್ಫುಲ್ಲು ಆಗ್ತೈತಿ, ಗೊತ್ತೈತಿಲ್ಲ ರೀ, ಕೆಡದ ಕೆಡಿಸ್ದಂಗೆ ಆಗಂಗಿಲ್ಲ. ನೆಕ್ಸ್ಟ್ ಈ ಕಡೆ ಮಸಾಲೆ ಅಂತಂದ್ರೆ ಏನಿಲ್ಲ ರೀ, ಜೀರಿಗೆ ಮತ್ತು ಧನಿಯಾ ಕಾಳನ್ನ ಸ್ವಲ್ಪ ದಮ ದಮ್ಮಂಗೆ ಪುಡಿ ಮಾಡಿ ನಾವು ಇದ್ರಾಗ ಹಾಕ್ಬೇಕು. ಕಡಲೆ ಹಿಟ್ಟು ಅಂತ ತೊಗೊಂಡಿದ್ರಲ್ಲ ಅದ್ರಾಗ ಹಾಕಿ ಕಲ್ಸಾಕ ಸ್ಟಾರ್ಟ್ ಮಾಡ್ಬೇಕ್ರಿ. ಕಲಸುವಾಗ ನೀರದು ಏನು ಅವಶ್ಯಕತೆ ಬರಂಗಿಲ್ಲ, ಯಾಕಂದ್ರೆ ಅದ್ರ ಏನು ಉಳ್ಳಾಗಡ್ಡಿ ಕ್ಯಾಪ್ಸಿಕಮ್ ಏನೈತ್ರಲ್ಲ ಅಷ್ಟ ಸಾಕು. ಕರೆಕ್ಟಾಗಿ ಏನು ಮಾಡಿರಿ, ಸ್ವಲ್ಪ ಟೈಮ್ ತೊಗೊಂಡ ಸಮಾಧಾನಲಿ ಅದನ್ನು ನೀವೇನು ಮಾಡಿರಿ ಕಲಸ್ರಿ. ಮುಂದಕ್ಕೆ ಏನು ಮಾಡಿರಿ, ಅದ್ರಾಗ ಒಂದು ಈಟ ಉಪ್ಪನ್ನು ಸೇರಿಸ್ರಿ ನೋಡ್ಕೊಂಡ, ಯಾಕಂದ್ರೆ ಅನ್ನದಾಗ ಬೇರೆ ಉಪ್ಪು ಇರ್ತೈತೆ ರೀ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಸೇರಿಸ್ರಿ. ಸೇರಿಸಿ ಮತ್ತು ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ನಾ ಮತ್ತು ಮುಂದೆ ಏನು ಮಾಡ್ಬೇಕ್ರಿ, ಸ್ವಲ್ಪ ಅಡುಗೆ ಎಣ್ಣೆ ಸೇರಿಸೋದು, ಸೇರಿಸಿ ನೀವು ಅದನ್ನು ಮೆದ್ದು ನೋಡಿ. ಎಲ್ಲಿನೂ ನೀರದು ನಾವು ಯೂಸ್ ಮಾಡಲಿಲ್ಲ, ಬರಬ್ಬರಿಯಾಗಿನ ಇಷ್ಟ ಸ್ವಲ್ಪ ಹಿಂಗೆ ಹಂಗೆ ಗಟ್ಟಿ ಹಿಂಗೆ ಕಾಣತೈತಿಲ್ಲ ನಿಮಗೆ ವಿಡಿಯೋದಾಗ, ಹಂಗೆ ನಮಗೆ ಬೇಕಾಗಿರೋದು. ಇನ್ನು ಅದ್ರಾಗ ಏನು ಮಾಡಬೇಕು, ಒಂದೊಂದು ಒಂದೊಂದು ಉಳ್ಳಿ ಅವನ್ನ ಉಂಡಿಗತ್ಲೆ ಮಾಡೋದು. ಮಾಡಿದಾದ್ಮೇಲೆ ತ ಅದನ್ನು ವಡೆ ಹಿಂಗೆ ಹೆಂಗೆ ತಟ್ತಿರ್ಲ ನೀವು ಹಂಗೆ ಸ್ವಲ್ಪ ಬೆರಳಲ್ಲಿ ಪ್ರೆಸ್ ಮಾಡಿದ್ರಿ ಅಂತಂದ್ರೆ ಸಾಕವು, ಚಂದಂಗಿ ಕರೆಕ್ಟಾಗಿ ವಡೆಗತ್ಲೆ ಆ ಶೇಪ್ ಒಳಗೆ ಬಂದುಬಿಡ್ತಾವೆ, ಗೊತ್ತತ್ತಿರಲ್ಲ. ಇಷ್ಟು ನಮಗೆ ಬೇಕಾಗಿರೋದು ನೋಡಿರಿ. ಹಿಂಗನ ಎಲ್ಲನೂ ನಾವು ಮಾಡ್ಬೇಕಾಕೈತಿ. ನಿಮಗೆ ಅಕಸ್ಮಾತ್ ಇದ್ರಾಗನ ಸ್ವಲ್ಪ ದೊಡ್ಡ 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 ಮಾಡ್ಕೋತನಂತಂದ್ರೆ ಮಾಡ್ಕೋಬೋದ್ರಿ.
ಸಣ್ಣ ಮಾಡ್ತಂತಂದ್ರೆ ಸಣ್ಣನ ಮಾಡ್ಬೋದು ರೀ. ಇಲ್ಲ ಇನ್ನೊಂದು ಸ್ವಲ್ಪ ಉಳ್ಳಿ ಅಥವಾ ಉಂಡಿಯನ್ನು ದೊಡ್ಡ ತೊಗೊಂಡು ಒಂದು ಈಟ್ ಲಟಿಸಿದಾಗ ಮಾಡ್ತಂದ್ರೆ ಹಾಂ ಹಂಗೂ ಮಾಡ್ಕೋಬೋದು ರೀ. ಬರ್ತೈತಿಲ್ರಿ, ಮಸ್ತ್ ಆಕೈತ್ರಿ. ನಿಮ್ಗೆ ಹೆಂಗೆ ಬೇಕೋ ಹೆಂಗೆ ಇಷ್ಟ ಆಗ್ತೈತೋ ಹಂಗೆ ನೀವು ಈ ಒಂದು ರೆಸಿಪಿ ಮಾಡ್ಕೋಬೋದು. ಗೊತ್ತಾತ್ರಲ್ಲ? ನಾವು ಉಳ್ದಿದ್ದನ್ನು ಸೇಮ್ ಅದೇ ರೀತಿ ಎಲ್ಲನೂ ವಡೆ ಅಂತ ಹೇಳಿದಕ್ಕೆ ನಾವು ವಡೆಗತ್ಲೆನ ಮಾಡಿ ತೋರ್ಸತ್ತಿದ್ದೆವು. ನಿಮಗೆ ಮತ್ತೆ ಬೇರೆ ಬೇರೆ ರೀತಿ ಈಗಾಗಲೇ ಮಾಡಿ ತೋರಿಸಿದ್ದೀವಿ, ದೋಸೆ ಮಾಡಿ ತೋರಿಸಿದ್ದೀವಿ, ಪಡ್ಡು ಮಾಡಿ ತೋರಿಸಿದ್ದೀವಿ, ಎಲ್ಲ ಮಾಡಿ ತೋರಿಸಿದ್ದೀವಿ. ನೀವು ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ಒಂದು ಸಲ ಹನಿಕೆ ಆಗಿ ಬಂದ್ರಿ ಅಂತಂದ್ರೆ ಸಿಕ್ಕಿಬಿಡ್ತಾವೆ ಎಲ್ಲನೂ. ಇನ್ನು ತವಾ ಹಾಕಿಟ್ಟಿದ್ದೀವಿ. ತವಾ ಸ್ವಲ್ಪ ಎಣ್ಣೆ ನೀವು ಮೊದಲ ತೆಳಗೆ ಹಚ್ಚಿರಿ. ಹಚ್ಚಿ ಇವನ್ನ ಹಂಗೆ ಮಾಡಿ ಅಂದ್ರೆ ಚಲೋ ತಂಗಿ ನೀವು ಫ್ರೈ ಮಾಡ್ಬೇಕ್ರಿ. ಎಣ್ಣೆಯಾಗ ಕರಿನೂ ಬೋದು, ಆದ್ರೆ ಬ್ಯಾಡ್ರಿ ನಮಗೆ ಅಷ್ಟೆಲ್ಲ ಬೇಡ. ಅದಕ್ಕೆ ಸ್ವಲ್ಪ ತೆಳಗೆ ತವಾಗೆ ಎಣ್ಣೆ ಹಚ್ಚಿ ಫ್ರೈ ಮಾಡಿರಿ. ಎರಡು ಸೈಡ್ ಚೆನ್ನಾಗಿ ಅವನ್ನ ಬೇಯಿಸಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಈ ಒಂದು ನಾಷ್ಟಾ ರೆಸಿಪಿ ಸಿಂಪಲ್ಲಾಗಿ ಅಗದಿ ಬರೋಬ್ಬರಿಯಾಗಿ ಪದ್ಧತಿಯಾಗಿ ರೆಡಿ ಆಕೈತಿ. ಒಂದು ಸಲ ಅಂದ್ರೆ ಒಂದು ಕಡೆ ಚೆನ್ನಾಗಿ ನೀವು ಕರೆಕ್ಟಾಗಿ ಎಲ್ಲ ಬೇಯಿಸಿದ ಮೇಲೆ ಅದ್ರ ಕಲರ್ ನೋಡ್ಬೋದು, ಕರೆಕ್ಟಾಗಿ ಚೆನ್ನಾಗಿ ಬಂದೈತ್ರಿ. ಇನ್ನು ಇನ್ನೊಂದು ಸಲ ನೀವು ಏನು ಮಾಡಬೇಕು, ತಿರುಗಿಸಿ ಹಾಕಬೇಕು ರೀ. ಎರಡು ಕಡೆ ಎರಡು ಕಡೆ ನೀವು ಕರೆಕ್ಟಾಗಿ ಅವ್ನು ಚಂದಾಗಿ ಹಿಂಗೆ ಸ್ವಲ್ಪ ಕಲರ್ ಬರುವಂಗೆ ಆ ಎಣ್ಣೆ ಒಳಗೆ ಫ್ರೈ ಮಾಡಿದ್ರಿ ಅಥವಾ ಚೆನ್ನಾಗಿ ಬೇಯಿಸಿದ್ರಿ ಅಂತಂದ್ರೆ ಮಸ್ತ್ ಅಂದ್ರೆ ಮಸ್ತಾಗಿ ಟೇಸ್ಟ್ದಾಗಂತೂ ಆಗ ನೋ ಕಾಂಪ್ರಮೈಸ್ ರೀ, ಅಗದಿ ಬರೋಬ್ಬರಿ ಆಗಿರ್ತಾವೆ. ನೀವು ಸ್ವಲ್ಪ ಮೊಸರು ಚಟ್ನಿ ಪುಡಿ ಇಷ್ಟು ಅದ್ರ ಜೊತೆ ತಿನ್ನಿರಿ ಸಾಕು. ಏಕದಮ್ ಅಂದ್ರೆ ಏಕದಮ್ ಮುಂಜಾನೆ ಫಸ್ಟ್ ಕ್ಲಾಸ್ ನಾಷ್ಟ ಆಗ್ತೈತಿ ಮತ್ತು ಅಷ್ಟು ಈಸಿನೂ ಐತ್ರಿ. ಇನ್ನು ಒಂದು ಸಲ ಮಾಡ್ಕೊತಿರ್ಲಿ, ಇನ್ನು ಇನ್ನೊಂದು ಬ್ಯಾಚನ್ನು ನಾವು ಅದೇ ರೀತಿಯಾಗಿನ ಕರೆಕ್ಟಾಗಿ ಇನ್ನೊಂದು ಈಟ್ ಬೇಕಂತ ತವಾಗ ಎಣ್ಣೆ ಹಚ್ಚಿರಿ. ಇಲ್ಲ ನೀವು ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಬಿಡದ್ನಂತಂದ್ರೆ ಹಾಂ ಹಂಗೂ ಬಿಟ್ಕೋಬೋದು. ಆಮೇಲೆ ತ ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡಿ ತಕ್ಕೋಬೋದು. ಇಷ್ಟು ಮಾಡಿದ್ರಿ ಅಂತಂದ್ರೆ ಸಿಂಪಲ್ ಆಗಿರುವಂತಹ ಉಳಿದ ಅನ್ನದಿಂದ ಮಾಡಿರುವಂತಹ ಹೆಲ್ಪ್ಫುಲ್ ಆಗಿರುವಂತಹ ನಾಷ್ಟಾ ರೆಸಿಪಿ ಮತ್ತು ಚಲೋನೂ ಐತ್ರಿ. ಟೇಸ್ಟ್ದಾಗ ಉಳಿದ ಅನ್ನದಿಂದ ಮಾಡಿದೇವೆ ಅಂತೇಳಿ ಟೇಸ್ಟ್ ಕಡಿಮೆ ಐತಿ, ಹಂಗೈತಿ ಹಿಂಗೈತಿ ಅಂತ ಏನಿಲ್ಲ ರೀ. ಮಸ್ತ್ ಅಂದ್ರೆ ಮಸ್ತ್. ನೀವು ಬರೀ ಕಡ್ಲೆ ಹಿಟ್ಟು ಯಾಕ್ರಿ ಉಳಿದ ಅನ್ನ ಹಾಕೋದು ಬದಲಿ ಬರೀ ಉಳಿದಿದ್ರಲ್ಲೇ ಮಾಡ್ತಂದ್ರೆ ಹಾಂ ಮಾಡ್ಬೋದು ರೀ. ಉಳ್ದಿತ್ತಂದ್ರೆ ಅದನ್ನು ಕೆಡಿಸ್ಲಾರ್ದಂಗೆ ಹೆಂಗೆ ಮಾಡೋದು ಅಂಥೇಳಿ ನಿಮಗೆ ನಾವು ತೋರಿಸಿದೀವಿ. ಸಿಂಪಲ್ ಐತಿ ಮತ್ತು ಬೆಸ್ಟ್ ಐತಿ. ಇನ್ನೇನೈತ್ರಿ, ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದು ಬಾಕಿ ಐತಿ, ಶೇರ್ ಮಾಡೋದು ಬಾಕಿ ಐತಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಬಾಕಿ ಐತ್ರಿ. ಎಲ್ಲ ಬಾಕಿ ಚುಕ್ತಾ ಮಾಡಿ ಹೋಗಿಬಿಡ್ರಿ. ಹಾಗಾದ್ರೆ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.